ಅಂಗಡಿ ಹೋಗ್ಕನ್ಗಪ್ಪ.
ಬಿರುಸು ನಡೆಯಂಗಿಲ್ಲ ನಿಂಗ. ಹೋಗು.
ಅಲ್ಲ ಯಪ್ಪ,
ಓ ಬಾರಮ್ಮ.
ಇವ್ರವು
ಏನ
ಯಾರ ಹೆಂಗ
ಯಾರು ಅದಾವಲ್ಲ ಹಂಗ ಇವ ಎಂಬತ್ತು ರೂಪಾಯಿ ಕಿಲೋ.
ಈಚೆಗೆ ಹಿಡಿದು ಹೆಂಗ ಹಂಗಾರ ಹಾಕ್ ಒಂದ್ ಐಕಿಲವ.
ಹಂಗ
ಹಲೋ.
ತಗೋ.
ಅವು ನನ್ನ ಮಗನ ಐಕಿಲವ ಯಪ್ಪ.
ಹಾಂ, ಹೇಳಯ್ಯ. ಯಾವ ಸಣ್ಣಕ್ಕಿ ಬೇಕಾ, ಅಡ್ಡಕ್ಕಿ ಬೇಕಾ?
ಸಣ್ಣಾಕಿ ಬೇಡ, ದೊಡ್ಡಾಕಿ ಬೇಡ, ನಂದು ವಯಸ್ಸಾಗೈತಿ ಯಪ್ಪ. ಈ ಅಕ್ಕಿ ಅಲ್ವಾ
ಅಕ್ಕಿ ಅಕ್ಕಿ ಅದಾವಲ್ಲ.
ಹೆಂಗವ?
ಇವ ನಲ್ವತ್ತು ರೂಪಾಯಿ ಕಿಲೋ.
ನಿಂದು ಭಾಳ ಏನ ದರ ಬಿದ್ದಿಲ್ ಬಿಡ್ ನಿಂದು.
ಇನ್ನ ಬೆಳಂಗಿಲ್ಲ ಹೋಗದ ಈಗ.
ಹಲ್ ಮಾಮ, ಅಕ್ಕಿದವನ?
ವಾ ಅಕ್ಕಿ ಸಣ್ಣ ಅಕ್ಕಿ ದೊಡ್ಡ ಅಕ್ಕಿ?
ಹಾ, ಅಕ್ಕಿ. ಏ ಬಾಡಿ, ಅವನ್ನೆಲ್ಲ ಏನ್ ಮಾಡ್ತಿ?
ಹಾ ಹಾ ಹಾ
ಸಣ್ಣಾಕಿನ ದೊಡ್ಡಾಕಿನ ನಮ್ಗ ಜಾತ್ರೆಗೆ ಹೋಗಕ್ಕೆ ಅಕ್ಕಿ ಬೇಕಾಗ್ಯಾವ. ಲವಟ್ ದರ ಹೇಳ.
ಅದಾವ ಅದಾವ ಅದಾವ.
ಇವ್ ಹೆಂಗ?
ನಲ್ವತ್ತು.
ಈಚಿಗೆ ಅಡಕಿ ಹಂಗಾರ ಹಾಕ್ ಒಂದ್ ಐಕಿಲವ.
ಹಂಗ ತಗೋ ಹೋಗ.
ಬಾ ಬಾ ಏ ಬಾ.
ಅವ ನನ್ನ ಮಗನ ಬ್ಯಾಲ ಹಂಗಪ್ಪ.
ಬ್ಯಾಲ ಕರಿ ಬ್ಯಾಲ್ ಬೇಕು, ಬಿಳಿ ಬ್ಯಾಲ್ ಬೇಕಾ?
ಹಾ ಯಪ್ಪ, ಯಾರ ಒಟ್ಟು ಹೋಗ್ಬಾರ್ದು ಒಟ್ಟು ಬ್ಯಾಲ ಬೇಕು.
ಒಟ್ಟು ಬ್ಯಾಲ್ ಬೇಕ. ಐತ್ಲಾ ಈ ಬ್ಯಾಲ್ ಐತಿ.
ಹೆಂಗ?
ಬ್ಯಾಲ ಇದ ಮೂವತ್ತು ರೂಪಾಯಿ ಕಿಲೋ.
ಹಾ,
ಈಚೆ ಕಡೆದ ಹಂಗೆ
ನಿಂದಿನವ ಅರ್ಚನೆ ಇಲ್ಗಪ್ಪ, ನಾಚಿಕೆ ಹೊಕ್ಕನ.
ನಿಂಗೆ ನಡಿದಲ್ಲ ಹೋಗ್ಯದ.
ಹಾ ಯಪ್ಪ, ಬ್ಯಾಲ ಐತೇನ?
ಏನು ಹಿಡ್ಕೊಳ್ಳೋದು ಬೇಕು ಏನು ಚಿತ್ರಪತ್ರ ಆಗೋದು ಬೇಕು?
ಹಂಗಲ್ಲ, ಹಿಡ್ಕೊಂಡ್ ಕಣ್ಣು ಹಿಡ್ಕೊಂಡ್ ಸೀಪುದು ನನ್ನ ಮೊಮ್ಮಗನ.
ಹಾ ಆಯ್ತು ಆಯ್ತು.
ಹೆಂಗಪ್ಪ?
ಇದು ನಲ್ವತ್ತು ನಲ್ವತ್ತು.
ನಲ್ವತ್ತು ಇಚ್ಚಿಗೆ ಹಿಡ್ದ ಹಾಕ್ ಮೂರ್ ಕಿಲವ.
ಹಂಗ ತಗೋ ಹೋಗ.
ಅವ್ವ ಸಂತಂತಿ ಗೋಧಿ ಹಂಗ ಯಪ್ಪವ?
ಗೋಧಿ ಅಯ್ಯ, ಹೈಬ್ರಿಡ್ ಬೇಕಾ, ಜವಾರಿ ಬೇಕಾ?
ಹಾ, ನನಗೆ ಒಟ್ಟ ನಡಬತ್ತಿ ಬೇಕ.
ನಡ್ಬಾರ್ಕ ನಡ್ಬಾರ್ಕ ಈಗ ತಗೋಬೇಡ, ಹರಿವತ್ತ ತಗೊಳಿಕ್ಕೆ.
ಹಲೋ.
ಬ್ಯಾಡ ಬೇಡ, ಕೊಡು ಅಂಗಡಿ ವ್ಯಾಪಾರ ಮಾಡ್ಬೇಕು ಗಿರಾಕಿ.
ಹಾಂ, ಗೋಧಿ ಗೋಧಿ ಬೇಕು ಬೇಡ.
ಬ್ಯಾಡಗಪ್ಪ ಈಗ. ಅವ ನನ್ನ ಮಗನ ಗೋಧಿ ಹಂಗ?
ಕೆಮ್ಮು ಹೋಳಿಗೆ ಮಾಡಾಕ್ ಬೇಕು ಏನು ಉಪ್ಪಿಟ್ಟು ಮಾಡಾಕ್ ಬೇಕು?
ಅವ ನನ್ನ ಮಗನ ಮಾಡ್ರೆ ಹೋಳಿಗೆ ಆಗ್ಬೇಕ, ಬಟ್ ಲಟ್ಟಿದ್ರೆ ಚಪಾತಿ ಆಗ್ಬೇಕ.
ಹಾ ಉಪ್ಪಿಟ್ಟು ಉಪ್ಪಿಟ್ಟು ಆಗ್ಬೇಕಾ?
ಹೌದಾ?
ಅದಾವಲ್ಲ ಇವು ನಲ್ವತ್ತ.
ಹಾ, ಹೆಂಗಪ್ಪ? ಮತ್ತೆ ಈಚೆಗೆ ಹಿಡಿದು ಹಂಗಾರ ಹಾಕೊಂಡ್ ನಾಲ್ಕು ಕಿಲೋ.
ಹಂಗ ತಗೋ.
ಸಂತಂತಿ ಭರ್ಜರಿ ಆತ್
ಹಾ
ಅಂತೂ ಹೋಗ್ಕನ. ಇನ್ನೊಂದ್ ಕೆಲಸ ಮಾಡ್ತಾನ ನನ್ನ ಮಗಳಿಗೆ ತಗೊಂಡ ಹೋಗ್ಕನ, ಹಂಗೇನ ಹೋಗುದಿಲ್ಲ ಏನ.
ತೆಂಗಿನಕಾಯಿ ಹೋಗಲಿ.
ಅವ ನನ್ನ ಮಗನ ಯಪ್ಪ, ಯಪ್ಪ ನನ್ನ ಮಗಳಿಗೆ ಚಾಪಲು ಯಾಕ ಯಪ್ಪ ಇಟ್ಟಾಕ ಹೇಳ್ತಿ ಗಡಬಡಿಸ?
ಹಾಂ, ಹೇಳಯ್ಯ. ಏನ ಯಾಕೆ ನಿನ್ ತಲೆ ಸುತ್ತಾಗೈತೇನಿಲ್ಲ?
ಓ, ನಾನು ಕೇಳಾತಿ, ನಾನು ಬಾಡ್ಯಾ ಕಂಜೂರ್ ಕಡಿದ್ ಗಡಬಡಿಸ ದಾನ್ ಮಾಡಿದ್ಯಪ್ಪ.
ಹೌದು. ಏ ಹಂಗೆಲ್ಲದ ಇದ ಕಿರಾಣಿ ಅಂಗಡಿ ಐತಿ ಅದ.
ಹಾ, ಕಿರಾಣಿ ಅಂಗಡಿಯಾ?
ನಿನಗೆ ಚಪ್ಪಲ್ ಬೇಕಾದ್ರೆ ಸಮಗಾರ ಅಂಗಡಿ ಹೋಗು.
ಆತಪ್ಪ, ನನಗೆ ಗೊತ್ತ ಅಂಗಡಿ ಐತೆ ಅನ್ನುವಾಗ ಎಲ್ಲ ಇರ್ಬೇಕಂತ ಕೇಳಿದೆ.
ಅಲ್ಲ, ಎಲ್ಲ ಎಲ್ಲಿ ಹಿಡಿದಿ ಕೆಳದನ್ನ?
ಆ ಯಾವ್ದನಪ್ಪ?
ಎಲ್ಲ ಎಲ್ಲಿ ಹಿಡಿದಿ ಅದನ್ನ? ಬುದ್ಧಿ ಹಾಕಲ್ಲ.
ಬೋಧಿ ಹಾಕಿಲ್ಲ ನನ್ನ, ನಾನು ಎದ್ಯಾಗೈತಿ ತಲೆ ಆಗೈತಿ ನನ್ನ ಮಗನ.
ನಂದ ನನ್ನ ನಿಂದೆಲ್ಲಿ ಐತಿ, ಅಲ್ಲಿ ಐತಿ.
ಹೌದಪ್ಪ. ಆ, ನಿಂದು ಐತೆ ಅಲ್ಲ?
ಐತಿ.
ಹಂಗಾರೆ ಶಾಂತಿ ಕುಂಡ್ರಪ್ಪ.
ಹೌದು.
ಹಾ ಹಾ.
ಗೋಧಿ ತಗೊಂಡೆ, ಬೆಲ್ಲ ತಗೊಂಡೆ, ಅಕ್ಕಿ ತಗೊಂಡೆ. ಅವು ಮಗಳ ಹೋಳಿಗೆ ಮಾಡಕಂತ ಸಜ್ಜಾಗಿ ಹೊಕ್ಕೋಣ. ಯಾಕೋ ಮೊಮ್ಮಗನ ಮುದುಕಿ ಸೀರೆ ಹಿಡ್ದ ಜಾಗ ಕೆಟ್ಟ ರೊಕ್ಕ ಮಾಡಿದ್ಯಾ?
ಹಂಗಲ್ಲ ಅಲ್ಲ, ಮತ್ತ ರೂಪಾಯಿ ಯಾರು ಕೊಡವ್ರ?
ಹಾ, ಕೊಂಡ್ರಲ್ಲಿ ತಣ್ಣಗ ಹೇಳ್ತಾನ, ಅಲ್ಲಿ ಬೈಕಿ ಕೊಂಡ್ರಲ್ಲಿ ಹೇಳ್ತಾನ.
ಏನ ಬೈಕ್ ಕುಂದ್ರಲೆ?
ಹೌದು, ಮತ್ತೆ ನಿಂತ ಕುಂಡಿರ್ತಾನ.
ನಾ ಬಗ್ಗು ಅಂತ ಹುಡುಗ ಅಲ್ಲ, ಕಲಿಸವ್ನ ಹೆಚ್ಚಿಗೆ ಮಾತಾಡಕ್ ಬಾಯ್ದಂದ್ರೆ ಕಿಸ್ಕೊಂಡ್ ಅದೇ ಸರಳ ರೊಕ್ಕ ಕೊಡೋ ಹೆಜ್ಜೆನ.
ಹಾ ಹಾ, ಮಾವ್ ಇವತ್ತಿನ ಟೈಮ್ದಾಗ ಮಾವು ಮಾಸ್ತರ್ ಇದ್ರು ಹಳೆ ಗುರು ಅಂತ ಕೊಂಡ್ರಲ್ಲಿ ಹೇಳ್ತಾನ.
ನೀವು ಹೇಳ, ಇಲ್ಲೇ ಹೇಳ.
ಹಾ, ಈಚೆಗಡಿದ್ವು ಹಂಗಣ್ಣೆ, ಇವು ಹೆಂಗಣ್ಣ.
ಆ ಏ ಬುಬ್ಬುಣಿ, ಇದು ರೇಟ್ ಹೋದ್ ಇದಕ್ಕೆ ಹೇಳಿದ ನಿನಗನ.
ಹಾ, ಹೆಂಗ ಮಾಮ ನೀ ಹಂಗ ಅನ್ನ ನಾನು ಹಾಕಣಿ ನಡ್ದ್ನಿ.
ಹಾ ಹಾಕಂದಿ ಏನ ನೀನ್ ಕೊಡಂದಿ ಹಾಕಣ ಅಂತ ಅಂಜಿಕ್ ಬಂತ ನನಗ.
ಹಾ, ನನಗ ಕೊಟ್ಟೋದ ನೆನಪಿಲ್ಲ, ನೇನ ಕೇಳಬ್ಯಾಡ.
ನೀ ಯಾರ?
ಅವು ನನ್ನ ಮೊಮ್ಮಗ ನನ್ನ ಗುರ್ತೈತಿಲ್ಲ ನಾ ನಾ ಮ್ಯಾಗಿನ ಮನೆ ಪರಾಮಲ್ಲನೇವ.
ಇಲ್ಲ ಅಲ್ಲಿ ಬರ್ತಿದ್ದಿ ತುಡ್ಕೊಳಕ.
ಹಾ ರೇ, ಆ ಹುಡುಗಿ ಗುರ್ತಾಡ್ತ ನೋಡ್ ನನ್ನ.
ಹೌದಾ? ಹೋಗ.
ಹಾ, ಹೆಂಗ ಗುರ್ತಾ ಹಿಡ್ರು ನನ್ನ ಮೊಮ್ಮಕ್ಕಳ್ರ್ಯಾ, ಮುಂದ ದಾರಿ ಸಾಗ್ತೈತೆ. ಅವ್ ನನ್ನ ಮಗಳ, ಅವ್ ನನ್ನ ಮಗಳ ಸಂತಿ ಅಂತ ಭರ್ಜರಿ ಮಾಡ್ಕೊಂಬಂದೇವ.
ಹಾ ಹೇಳಮ್ಮ. ಹೌದು.
ಯಾವ ನಾನು ಬೇಕಿ ಮಗಳ ಏನ್ ಹೇಳಿದ್ಲ ಆ ಪ್ರಕಾರ ಮಾಡ್ಬೇಡ ನೋಡ.
ಹಾ ಹಾ ಹೌದೇನ ಅಮ್ಮ?
ಹೌದೇವ,
ಸಂತಿ ಅಂತ ಎಲ್ಲ ಮಾಡ್ಕೊಂಬಂದಿಯಲ್ಲ, ಹಾಗಾದ್ರೆ ತಳಗಿಳಿಸುವ ಇಲ್ಲ.
ಸಂತಿ ಅಂತ ಎಲ್ಲ ಮಾಡ್ಕೊಂಬಂದೇವ. ಅವ್ ನನ್ನ ಮಗಳ ನಾನು ಒಟ್ಟು ಬಿಸುನ್ಲೇವ.
ಏನೇ ಪರಮ, ಇನ್ನು ಮುಂದೆ ನಾವಾದ್ರೂ ಗೋಧಿ ಆದ್ರೂ ಬೀಸಬೇಕಲ್ಲ ಅಮ್ಮ?
ಹಾ ಹಾ, ಗೋಧಿ ಬೀಸ್ಬೇಕಲೇವ.
ಬೀಸುನ
ಅವು ನನ್ನ ಮಗಳ ಬೀಸೇ ಬಿಡೋಣ.
ಅಮ್ಮ, ಹೇಳುತ್ತೀನಿ ಕೇಳು.
ಅವು ನನ್ನ ಮಗಳ ಚೆನ್ನಾಗ ಹೇಳ.
ಏನೇ ಪರಮ, ಇನ್ನು ಮುಂದೆ ನಾವಾದ್ರೂ ಅಮ್ಮ ಗೋಧಿಯನ್ನು ಹಸನು ಮಾಡಿ ಗೋಧಿ ಆದ್ರೂ ಬೀಸೋಣ ಅಮ್ಮ.
ಹಾ ಹೇಳವ. ಹೌದವ. ಹಾ, ಹಲೋ ಹಲೋ. ಹಾ ಯವ, ಅವನ ಮಗಳ ಬೀಸುನ್ಲೇವ.
ಹೌದಲ್ಲ ಅಮ್ಮ?
ಹೌದವ.
ಹೇಳುತ್ತೀನಿ ಕೇಳು.
ಅವ ನನ್ನ ತಂಗಿ ಚೆನ್ನಾಗ ಹೇಳವ.
ಆ ಸೋಮಲಿಂಗನ ಗುಡಿಗೆ ಮ್ಯಾಲ ಬಂಗಾರ ಚಡಿಯೇ, ಯಾರ ಕಟಶಾರ ಹೊಸ ಗುಡಿ ಗೆಳತವ್ವ, ಯಾರ ಕಟಶಾರ ಹೊಸ ಗುಡಿ ಗೆಳತವ್ವ.
ಯಾರೇ ಕಟ್ಸ್ಯಾರೆ ಹೊಸ ಗುಡಿ ಗ್ಯಾಳ ಚವ್ವ, ಯಾರೇ ಕಟಸ್ಯಾರೆ ಹೊಸ ಗುಡಿ ಗ್ಯಾಳ ಚವ್ವ, ನೋಡಿ ಬರುನು ಬಾರ.
ಬೀಸಾಕ ಕುಂತೇವಾ ಹೊಸನನ ತೋಡಿ ಮ್ಯಾಲ ವಾಶಾಡ ಬ್ಯಾಡ ಹೊಸ ಗುಡಿ ಕೇಳದವ್ವ, ವಾಶಾಡ ಬ್ಯಾಡ ಹೊಸ ಗುಡಿ ಕೇಳದವ್ವ, ಹೋಗಿ ಬಾರೋನು ಬಾರ.
ವಾಷಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ವಾಷಾಡ ಬ್ಯಾಡ ಹೊಸ ಗುಡಿ ಗೆಳತವ್ವ, ನೋಡಿ ಬರುನು ಬಾರ.
ಕಟ್ಟಿ ಮ್ಯಾಗಿನ ಹಾಲೆ ಕಟ್ಟಸಿ ನೋಡದಾವೆ, ಗಟ್ಟಗೋಗ್ಯಾನ ನನ್ನ ರಾಯ ಕೇಳದವ್ವ, ಗಂಟಗೋಗ್ಯಾನ ನನ್ನ ಗಂಡ ಕೇಳದವ್ವ, ಹೋಗಿ ಬರೋನು ಬಾರ.
ಗಟ್ಟಕ್ ಹೋಗ್ಯಾನೆ ನನ್ನ ಗಂಡ ಗೆಳತವ್ವ, ಗಟ್ಟಕ್ ಹೋಗ್ಯಾನೆ ನನ್ನ ಗಂಡ ಗೆಳತವ್ವ, ನೋಡಿ ಬರುನು ಬಾರ.
ಅಣ್ಣನು ಆರೇತ ತಮ್ಮನು ಮೂರೇತ, ನಮ್ಮವರು ಯಾತ ಹದಿನೆಂಟ ಕೇಳದವ್ವ, ನಮ್ಮವರು ಯಾತ ಹದಿನೆಂಟ ಕೇಳದವ್ವ, ನೋಡಿ ಬರೋನು ಬಾರ.
ನಮ್ಮವರು ಯಾತ ಹದಿನೆಂಟ ಗೆಳತವ್ವ, ನಮ್ಮವರು ಯಾತ ಹದಿನೆಂಟ ಗೆಳತವ್ವ, ನೋಡಿ ಬರುನು ಬಾರ.
ನಮ್ಮವರು ಹದಿನೆಂಟೇ ತಾರಿ ಹಿಡಿದ ಬರುವಾಗ ನಾಲ್ಕೂರ ಭೂಮಿ ಅದ್ರ್ಯಾವ ಕೇಳದವ್ವ, ನಾಲ್ಕೂರ ಭೂಮಿ ಅದ್ರ್ಯಾವ ಕೇಳದವ್ವ, ನೋಡಿ ಬಾರೋನು ಬಾರ.
ನಾಲ್ಕೂರ ಭೂಮಿ ಅದರವ ಗೆಳತವ್ವ, ನಾಲ್ಕೂರ ಭೂಮಿ ಅದರವ ಗೆಳತವ್ವ, ನೋಡಿ ಬರುನು ಬಾರ.
ಹಾಸಪಟಿಯ ಮ್ಯಾಲ ಆದ ಹೋದವನ್ಯಾರ, ಪಾದ ಮುಟ್ಯಾವ ಪರಿ ಪರಿ ಕೇಳದವ್ವ, ಪಾದ ಮುಟ್ಯಾವ ಪರಿ ಪರಿ ಕೇಳದವ್ವ ನೋಡಿ ಬರೋನು ಬಾರ.
ಪಾದ ಮೂಡ್ಯಾವ ಪರಿ ಪರಿ ಗೆಳಜವ್ವ, ಪಾದ ಮೂಡ್ಯಾವ ಪರಿ ಪರಿ ಗೆಳಜವ್ವ, ನೋಡಿ ಬರು ಬಾರ.
ಪಾರಿ ಪಾರಿ ಗೆಳತವ್ವ ಬರೋಣ
ಪಾದ ನೀ ಮೂಡ್ಯಾವೆ ಪರಿ ಪರಿ ಬಸವೇಶ ಆದ ಹೋಗ್ಯಾನ ಜಳಕ ಕೇಳದವ್ವ, ಆದ ಹೋಗ್ಯಾನ ಜಳಕ ಕೇಳದವ್ವ ಹೋಗಿ ಬರೋನು ಬಾರ.
ಹೋಗಿ ಬರೋಣ
ಹಾದ ಹೋಗ್ಯಾನ ಜಲಕ ಗೆಳಜವ್ವ, ಹಾದ ಹೋಗ್ಯಾನ ಜಲಕ ಗೆಳಜವ್ವ, ನೋಡಿ ಬರುನು ಬಾರ.
ಏನೇ ಪರಮ ಅಮ್ಮ, ನಾವು ಆದ್ರೂ ಈಗ ಗೋಧಿಯನ್ನು ಬೀಸಿದ್ವು ಅಮ್ಮ.
ಅವ ಹೇಳ್ತಂಗೆ ಆ ಬೀಜದೇವ.
ಅಮ್ಮ ಇನ್ನು ಮುಂದೆ ಅಮ್ಮ ಹಿಟ್ಟಾರು ತುಂಬಮ್ಮ.
ಹಾಯವ ಅವ ನನ್ನ ಮಗಳ ನನ್ನ ಹಸ್ತಾವ ಅವನಾಟ ಬೀಸ ತುಂಬನೋ ಈಗ ಮೊದಲು ತುಂಬಲೇವ.
ಹಾ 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 ಏನಮ್ಮ ನಿನ್ನ ಒಂದು ಮುಖ ಜೋಳಿದ್ರ ಅಮ್ಮ ನಾವಿಬ್ಬರು ಕೂಡಿ ಬೀಸುನಮ್ಮ.
ಹಾ ಹೌದು. ಹಾ ಆದ್ರ ಆತವ ತುಂಬಲೇಟ
ಹಾ
ಅವ ಮಗಳ ತುಂಬಿ ನೋಡವ.
ಏನೇ ಪರಮ ಹಿಟ್ಟು ಬಂದ ಕಾಲ ಯಾಕೆ ತುಂಬಿದಿ?
ಹೌದವ. ಅವ ನನ್ನ ಮಗಳ ನಿನ್ನ ಗಂಡ ಇರಪ್ಪ ಬಸವಂತ ಇರ್ಪಕ್ಷಿ ಕೋಡ್ಯ ಬಳ್ಳಾರಿ ಸೀಮೆಯಿಂದ ವ್ಯಾಪಾರಕ್ಕೆ ಹೋದ್ರ ಆ ಕಡೆಯಿಂದ ಕಾಲ್ನೂಳಾಗಿ ಬಂದಿರ್ತಾರ, ಅವ್ರ ನೆದರ ಇರ್ತೈತವ ಕಾಲಲ್ಲಿ ತುಂಬಿ ನನ್ನ ನನ್ನ ಮಗಳ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಹೌದೇನಮ್ಮ?
ಹೌದವ.
ಇರ್ಲಿಮ್ಮ, ಇನ್ನು ಮುಂದೆ ನೀನು ಅದ್ರ ಬೀಸ್ಬೇಕಲ್ಲ, ಬೀಸುನಮ್ಮ.
ಹಾ ಅವು ನನ್ನ ಮಗಳ ನನ್ನ ಹಸ್ ಬೆಸುನ್ ಕೊಂಡ್ರಲ್ಲವ ಕೊಂಡ್ರು ಬೆಸುನ್ ತೋಲೆವ.
ಜೋಡ ಹುಡೆದ ಮ್ಯಾಲ
ಹುಡದ ಮ್ಯಾಲ
ರಸ್ತೆ ತಿರುಗ್ಯಾರ
ತಿರ್ಗ್ಯಾನ ಹಳ ಬರ ಗೆಳತವ್ವ ತಿರ್ಗ್ಯಾನ ಹಳ ಬರ ಗೆಳತವ್ವ ಹೋಗಿ ಬರೋಣ ಬಡೆಯ.
ರಸ್ತೆ ತಿರುಗ್ಯಾರ ಹೋಗೆ ಬರೋಣ ತಿರುಗ್ಯಾರ ಹಳಬರ ಗೆಳತವ್ವ, ರಸ್ತೆ ತಿರುಗ್ಯಾರ ಹಳಬರ ಗೆಳತವ್ವ, ಹೋಗೆ ಬರೋಣ ನಾಯ.
ಆ ನಗೆಳತವ್ವ ನನ್ನ ಕೊಲದವ್ವ ಗೆಳತವ್ವ ನನ್ನ ಮಾಡಿ ಕೊಲದವ್ವ ಗೆಳತವ್ವ ಹೋಗಿ ಬರೋಣ ನಡಿಯ.
ದಾರ್ಯಾಗ ಆಲದ ನರಳೆಗೆ ತಂದೆ ಗೋಳಾಪ ನನದಾನ ಗೆಳತವ್ವ, ತಂದೆ ಗೋಳಾಪ ನನದಾನ ಗೆಳತವ್ವ, ಹೋಗಿ ಬರೋನು ಬಾರ.
ಹೋಗಿ
ನೀರೊಳೆದಾರ್ಯಾಗ ಆಲದ ನರಳ್ಯಾಗ ತಂದೆ ಗೋಳಾಪ ನನದಾನ ಗೆಳತವ್ವ, ತಂದೆ ಗೋಳಾಪ ನನದಾನ ಗೆಳತವ್ವ, ಹೋಗಿ ಬರೋನು ಬಾರ.
ನನದನ ಸೋಮಾರ ಅಂದಿ ಗುಲಾಬ ನನದನ ಸೋಮಾರ ಹೋಗಿ ಬರೋಣ ನಡೆಯ.
ತಂದೆ ನನ್ನ ಗೋಳಾಪ ನನದನ ಗೆಳತವ, ನಾಳೆ ಸೋಮಾರ ಊರಿಗೆ ಗೆಳತವ್ವ, ಕೊಡಿಸೆ ಕೈಯ ಮುಗೆದೇವ ಗೆಳತವ್ವ, ಹೋಗಿ ಬರೋಣ ಬಾರ.
ಆ
ಅವ ತಂಗಿ ಬಿಸಾನಂತೆ ಅದಲ್ಲವ.
ಹೌದಮ್ಮ, ಇನ್ನು ಮುಂದೆ ನಿನ್ನ ಹಿಟ್ಟಾರು ತುಂಬಮ್ಮ.
ಅವ ನನ್ನ ಮಗಳ ನಾನು ಹಿಟ್ಟು ನಾ ತುಂಬ್ತಲ್ಲವ.
ಹಾ ತುಂಬ. ಏನೇ ಪರಮ?
ಹೌದವ ಹೌದವ.
ಅಲ್ಲಮ್ಮ, ನನ್ನ ಹಿಟ್ಟು ಬಂದೆ ಕಾಲು ತುಂಬ್ದೆ, ನಿನ್ ಹಿಟ್ಟು ಬಂದೆ ಅಲ್ಲಿ ಕೈಲಿ ತುಂಬ್ದೆಲ್ಲ.
ಅವ ನನ್ನ ಮಗಳ ಇದನ್ನ ಕೇಳಿದೆವ.
ಹೌದಮ್ಮ.
ಅವ ನನ್ನ ಮಗಳ ನಿಮ್ಮ ವಿರೂಪಾಕ್ಷಿ ಬಸವಂತ ಹೊರಗೆ ಅಡ್ಡಾಡಿ ಬಂದ ಕಾಲ್ದೊಳಗ ಇರ್ತಾರವ, ಅದಕ್ಕೆ ಕಾಲ್ದೊಳ ಕಾಲಲ್ಲಿ ತುಂಬಿನಂತ ಆಗ ಹೇಳೇನಿ ಅವ ನನ್ನ ಮಗಳ.
ಹಾ ಹಾ ಹೌದು ಅಮ್ಮ, ನಿನ್ ಹಿಟ್ಟು ಕೈಲಿ ಯಾಕೆ ತುಂಬಿದೆ?
ಅವ ನನ್ನ ಮಗಳ ನಾವು ಎಲ್ಲಿ ಅಡ್ಡಾಡಂಗಿಲ್ಲ, ನಮ್ಮ ಮುದಕ ನಾವು ನಮ್ಮ ಮನ್ಯಾಗ ಕುಂತಿರ್ತೇವ, ನಮ್ಗೆ ಎಣ್ಣಾದ್ರೂ ಆಗಂಗಿಲ್ಲ.
ಹಾ ಹಾ ಹಿಂಗತೇನಮ್ಮ?
ಹೌದವ್ವ.
ಆಗ್ಲಿ ಅಮ್ಮ, ಇನ್ನು ಮುಂದೆ ನಾವಾದ್ರೂ ಗೋಧಿಯನ್ನು ಬೀಸಿದು, ಇನ್ನು ಮುಂದೆ ಅಮ್ಮ ನಾವಾದ್ರೂ ಹೋಳಿಗೆ ಆದ್ರೂ ಮಾಡ್ಬೇಕಲ್ಲ.
ಹಾ ಬೀಸುಲವ. ಅವು ನಮ್ಮ ಮಗಳ ಹೋಳಿಗೆ ಮಾಡ್ಬೇಕಲ್ಲವ.
ಹೌದಲ್ಲ?
ಹೌದವ.
ಹಾಗಾದ್ರೆ ಅಮ್ಮ ಹೋಳಿಗೆ ಮಾಡ್ಬೇಕಾದ್ರೆ ಅಮ್ಮ ಒಂದು ಕೊಡ ತುಂಬಿದ ಕೊಡದ ನೀರಾದ್ರೂ ಬೇಕಮ್ಮ.
ಹಾ ಹಾ ಯವ್ವ. ಅವು ಬೇಕಲ್ಲವ.
ಅದಕ್ಕ ನಾನು ಹೋಗಿ ಒಂದು ಕೊಡ ನೀರನ್ನು ತರ್ತೇನು ಅಮ್ಮ, ನೀನಾದ್ರೂ ಏನತ್ತಮ್ಮ?
ಹಾ ಯವ್ವ. ಅವು ನನ್ನ ಮಗಳ ಹೋಗಿ ಇಲ್ಲೇ ನಮ್ಮ ಈಶ್ವರ್ಲಿಂಗನ ಬಾಯಿ ಐತೆ, ಇಲ್ಲೇ ನಮ್ಮ ಈಶ್ವರ್ಲಿಂಗನ ಬಾಯಿ ಐತೆ, ಅವು ಸರ್ಕನ ಹೋಗಿ ಬರ್ಕನ ಬಂದ್ಬೇಡ.
ಆತಮ್ಮ, ನಾನು ಹೋಗಿ ತರ್ತೇನು.
ಹೌದವ.
ನಾನು ಬರೋ ತನಕ ನೀನಾದ್ರೂ ಹಿಟ್ಟು ಚಾನ್ಸು ಅಂತೇಳಾಗು.
ಹಾ ಯವ್ವ, ಚಾನ್ಸ್ ಹೋಗ್ಯವ.
ಹಾ ಹಾ ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ. ಆಹಾ ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ.
ಚೆನ್ನಪ್ಪ ಚೆನ್ನಗೌಡಾಯ್ ಕುಂಬಾರ ಮಾಡಿದ ಕೊಡನವ್ವ. ಚೆನ್ನಪ್ಪ ಚೆನ್ನಗೌಡಾಯ್ ಕುಂಬಾರ ಮಾಡಿದ ಕೊಡನವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ. ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ.
ಆರ್ ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ. ಆರು ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ ನಾ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೆ.
ಆರು ಮೂರು ಒಂಬತ್ತ ಒಂಬತ್ತ ತೂತಿನ ಕೊಡನವ್ವ. ಆರು ಮೂರು ಒಂಬತ್ತ ಒಂಬತ್ತ ಚಿತ್ರದ ಕೊಡನವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ. ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ.
ನಿಂಬಿಯ ಬಣ್ಣದಾಗ ನಾ ಹೆಂಗ ನಂಬಿ ಬರಲವ್ವ. ನಿಂಬಿಯ ಬಣ್ಣದಾಗ ನಾ ಹೆಂಗ ನಂಬಿ ಬರಲವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ತಂದೇನಾ ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ.
ನಿಂಬಿಯ ಬನದಾಗ ರಂಬೆ ಒಬ್ಬ ಒಳಗಿರಲೇ, ಆಹಾ ನಿಂಬಿಯ ಬನದಾಗ ರಂಬೆ ಒಬ್ಬ ಒಳಗಿರಲೇ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ.
ಅಡಕಿಯ ಬನದಾಗ ನಾ ಹೆಂಗ ಹುಡುಗಾಡಿ ಬರಲವ್ವ. ಅಡಕಿಯ ಬನದಾಗ ನಾ ಹೆಂಗ ಹುಡುಗಾಡಿ ಬರಲವ್ವ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೇನಾ. ಚಂದಕ ತಂದೆ ನಾ ತಂಗಿ ನೀರಿಗೆ ಬಂದೇನಾ.
ಅಡಕೆಯ ಬನದಾಗ ಅಡಕೆ ಒಬ್ಬ ಒಳಗಿರಲೇ, ಆಹಾ ಅಡಕೆಯ ಬನದಾಗ ಅಡಗೆ ಒಬ್ಬ ಒಳಗಿರಲೇ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ, ಚಂದಕ ತಂದೆ ನಾ ತಂಗಿ ನೀರಿಗೆ ಹೊಂಟೆ ನಾಯೇ.
ಬಾಳಿಯ ಬಣ್ಣದಾಗ ನಾ ಹೆಂಗ ಬಾಗಿ ಬರಲವ್ವ. ಬಾಳಿಯ ಬಣ್ಣದಾಗ ನಾ ಹೆಂಗ ಬಾಗಿ ಬರಲವ್ವ. ಗಡಕ್ಕತಾಗೀತಾ ತಂಗಿ ಬಿಂದಿಗೆ ಒಡದೀತ. ಗಡಕ್ಕತಾಗೀತಾ ತಂಗಿ ಬಿಂದಿಗೆ ಒಡದೀತ.
ಬಾಲಿಯ ಬನದಾಗ ಬಾಲಿ ಒಬ್ಬ ಒಳಗಿರಲೇ, ಬಾಲಿಯ ಬನದಾಗೆ ಬಾಲಿ ಒಬ್ಬ ಒಳಗಿರಲೇ, ಗಡಕ ತಾಕೀತೆ ನನ್ನ ಬಿಂದಿಗೆ ಒಡದೀತಾಯೇ, ಗಡಕ ತಾಕೀತಾ ನನ್ನ ಕೊಡವನ ಒಡದೀತಾಯೇ.
ದ್ಯಾಮೌನ ಗುಡಿ ಮುಂದ ಒಬ್ಬ ಮುತ್ಯ ಕುಂತಾನ. ದ್ಯಾಮೌನ ಗುಡಿ ಮುಂದ ಒಬ್ಬ ಮುತ್ಯ ಕುಂತಾನ. ಪಟಗ ಸುತ್ಯಾನ ಅವ ಗಾಂಜಾ ಸೇತಾನ. ಪಟಗ ಸುತ್ಯಾನ ಅವ ಗಾಂಜಾ ಸೇತಾನ.
ದ್ಯಾಮವ್ವನ ಗುಡಿ ಮುಂದೆ ಒಬ್ಬ ಮುತ್ಯ ಕುಂತಾನೆ, ದ್ಯಾಮವ್ವನ ಗುಡಿ ಮುಂದೆ ಒಬ್ಬ ತಾತ್ಯ ಕುಂತಾನೆ, ಪಟಗಾಸುತ್ಯಾನೆ ಅವ ಗಾಂಜಾ ಸೇತಾನೆ, ಪಟಗಾಸುತ್ಯಾನೆ ಅವ ಗಾಂಜಾ ಸೇತಾನೆ.
ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ. ಅವ್ವವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ. ಗೊತ್ತಿಲ್ಲೇ ನೋವಾ ಶಿಶುನಾಳ ಸರಿಬಾಜಾರ. ಗೊತ್ತಿಲ್ಲೇ ನೋವಾ ಶಿಶುನಾಳ ಸರಿಬಾಜಾರ.
ಅವ್ವವ್ವ ಇವನ್ಯಾರೇ ಮಂಚದ ಮ್ಯಾಲ ಮಲಗ್ಯಾನೆ, ಅವ್ವ ಇವನ್ ಯಾರೇ ಮಂಚದ ಮ್ಯಾಲ ಮಲಗ್ಯಾನೆ, ಗೊತ್ತಿಲ್ಲೇ ನವ್ವಾ ಶಿಶುನಾಳ ಶರೀಫ ಸಾಯಿಬರೇ, ಗೊತ್ತಿಲ್ಲೇ ನವ್ವಾ ಶಿಶುನಾಳ ಶರೀಫ ಸಾಯಿಬರೇ.
ಕೊಳವಿಯ ಹಳ್ಳದಾಗ ಕೆರೆ ಬಳದ ನೀರ ತುಂಬುವಾಗ, ಕೊಳವಿಯ ಹಳ್ಳದಾಗ ಕೆರೆ ಬಳದ ನೀರ ತುಂಬುವಾಗ, ಕಲ್ಲಿಗೆ ತಾಕೀತಾ ತಂಗಿ ಬಿಂದಿಗೆ ಒಡದೀತ, ಕಲ್ಲಿಗೆ ತಾಕೀತಾ ತಂಗಿ ಬಿಂದಿಗೆ ಒಡದೀತ.
ಕೊಳವಿಯ ಹಳದಾಗೆ ಕೆರಿಬಾರ್ದ ನೀರ ತುಂಬುವಾಗೆ, ಆ ಆ ಕೊಳವಿಯ ಹಳದಾಗೆ ಕೆರಿಬಾರ್ದ ನೀರ ತುಂಬುವಾಗೆ, ಕಲ್ಲಿಗೆ ತಾಕೀತೆ ನನ್ನ ಬಿಂದಿಗೆ ಒಡದೀತೆ, ಕಲ್ಲಿಗೆ ತಾಕೀತ ನನ್ನ ಕೊಡವನ್ನ ಒಡದೀತ.
ಕೈಯಾಗ ಏ ಕಲ್ಲಿಗೆ ತಾಗೀತ ಎಲ್ಲ ಬಿಂದಿಗೆ ಒಡದೀತ. ಏ ಕಲ್ಲಿಗೆ ತಾಗಿ
ಏನೇ ಪರಮ?
ಅವ ನನ್ನ ಮಗಳ.
ಏನಮ್ಮ?
ಹೌದು ಹೇಳವ.
ಅಮ್ಮ, ನಾನಾದ್ರೂ ನೀರ ತಗೊಂಡು ಬಂದೇನು?
ಹೌದವ.
ಇನ್ನು ಮುಂದೆ ಅಮ್ಮ ನೀನಾದ್ರೂ ಹಿಟ್ಟಾದ್ರೂ ಚಾನ್ಸ್ ಇದೆಯಲ್ಲ?
ಹಾ ಯವ. ಅವ ನನ್ನ ಮಗಳ ಹಿಟ್ಟು ಜಾಣಿಸಿ ಎಲ್ಲ ಕೊಟ್ಟ ತಿರುವಿ ನಾದೇ ಇಟ್ಟಂತವ.
ಹಾ ಹಾ, ಹಾಗಾದ್ರ ಇನ್ನು ಮುಂದೆ ನಾವಾದ್ರೂ ಹೋಳಿಗೆ ಆದ್ರೂ ಮಾಡೋಣ ಅಮ್ಮ.
ಅವ ನನ್ನ ಮಗಳ ಹೋಳಿಗೆ ಮಾಡೋಲ್ಲವ.
ಹೌದಾ ಅಮ್ಮ?
ಅವನು ಅಣ್ಣ.
ಹೇಳ್ತೇನೆ ಕೇಳು
ಹಾ ಹೇಳ, ಚೆನ್ನಾಗಿ ಹೇಳವ.
ಅಮ್ಮ, ಕೇಳು. ಹಾ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ,
ಅವ ಹೇಳವ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರ.
ಏ ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ,
ಹೋಳಿಗೆ ಮಾಡೋಣ ಬಾರ.
ನರಣ ಆಯ್ ಆಯ್ ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರ.
ಏ ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ,
ಬಾರ.
ತೋಸುನು ಬಾರಮ್ಮ ಹಿಟ್ಟ ತೋಸುನು ಬಾರ,
ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ,
ತೋಸುನು ಬಾರಮ್ಮ ಹಿಟ್ಟ ತೋಸುನು ಬಾರ.
ಏ ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ. ಆ ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ, ಮಾಡನು ಬಾರಮ್ಮ ಹೋಳ್ಗಿ ಮಾಡನು ಬಾರ,
ಬಾರವ್ವ ಹೋಳಿಗೆ ಮಾಡೋಣ ಬಾರ.
ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರ.
ಕರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ,
ಅರಿವುನು ಬಾರಮ್ಮ ಹುರುಣ ಅರಿವುನು ಬಾರ,
ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ,
ಅರಿವುನು ಬಾರಮ್ಮ ಹುರುಣ ಅರಿವುನ ಬಾರ.
ಏ ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ.
ಹಾ ಮಾಡೋಣ ಬಾರಮ್ಮ ಹೋಳ್ಗೆ ಮಾಡೋಣ ಬಾರ, ಮಾಡೋಣ ಬಾರಮ್ಮ ಹೋಳ್ಗೆ ಮಾಡೋಣ ಬಾರ.
ನಾರಾಯಣ ಆಯ್ ಆಯ್ ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರೆ, ಮಾಡುನು ಬಾರಮ್ಮ ಹೋಳಿಗೆ ಮಾಡುನು ಬಾರಾಯ್.
ಹಾ ಕರಿಯನು ಬಾರಮ್ಮ ಕಡಬ ಕರಿಯನು ಬಾರ,
ಕರಿವುನ ಬಾರಮ್ಮ ಕಡಬ ಕರಿವುನ ಬಾರಾಯ್,
ಕರಿಯನು ಬಾರಮ್ಮ ಕಡಬ ಕರಿಯನು ಬಾರ.
ಕರಿವುನ ಬಾರಮ್ಮ ಕಡಬ ಕರಿವುನ ಬಾರಾಯ್.